ಬಸವಣ್ಣ ಅವರು ಹನ್ನೆರಡನೇ ಶತಮಾನದಲ್ಲಿಯೇ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದವರು ಎಂದು ಮೈಸೂರು ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಹೆಳವರಹುಂಡಿ ಸಿದ್ದಪ್ಪ ಹೇಳಿದರು. ಕೆಆರ್ ನಗರದ ಸಾಲಿಗ್ರಾಮದಲ್ಲಿ ಆಯೋಜಿಸಿದ ವಿಶ್ವಗುರು ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ದತ್ತಿ ಉಪನ್ಯಾಸ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ವರು ತಮ್ಮ ಬದುಕಿನಲ್ಲಿ ಸತ್ಯಶುದ್ಧತೆಯಿಂದ ನಡೆದುಕೊಳ್ಳಬೇಕು. ಬಸವಣ್ಣ ಅವರಂತಹ ನಾಯಕರ ಆದರ್ಶ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಪ್ರತಿಯೊಬ್ಬರು ತಾವು ಮಾಡುವ ವೃತ್ತಿಗೆ ಗೌರವ ನೀಡಬೇಕು. ಆ ಮೂಲಕ ಬಸವಣ್ಣ ಅವರು ಹೇಳಿದ ಕಾಯಕವೇ ಕೆಲಸ ಎಂಬುದನ್ನು ಅನುಸರಿಸಬೇಕು.
ಇಷ್ಟರವರೆಗೆ ಭಾರತದಲ್ಲಿ ಎರಡು ರಾಜ್ಯಗಳವರು ಮಾತ್ರ ವಿಶೇಷವಾದ ವ್ಯಕ್ತಿಗಳನ್ನ ತಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕರು ಅಂತ ಘೋಷಣೆ ಮಾಡಿದ್ದಾರೆ. ಒಂದು ಮಹಾರಾಷ್ಟ್ರ ರಾಜ್ಯದ ಜನತೆ ಶಿವಾಜಿಯನ್ನ, ಛತ್ರಪತಿ ಶಿವಾಜಿಯನ್ನ ತಮ್ಮ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಮತ್ತೆ ಕರ್ನಾಟಕ ರಾಜ್ಯ ಬಸವಣ್ಣನವರನ್ನ ತಮ್ಮ ಸಾಂಸ್ಕೃತಿಕ ನಾಯಕ, ನಮ್ಮ ಸಾಂಸ್ಕೃತಿಕ ನಾಯಕ ಅಂತ ಇತ್ತೀಚೆಗೆ ಘೋಷಣೆಯನ್ನ ಮಾಡಿದೆ.
ಪ್ರಪಂಚದ ಒಂದು ದೊಡ್ಡ ಕ್ರಾಂತಿಗೆ ಕಾರಣರಾದಂಥವರು ಕಾರ್ಲ್ ಮಾರ್ಕ್ಸ್, ಹದಿನೆಂಟನೇ ಶತಮಾನ. ಬಸವಣ್ಣನವರು ಅದಕ್ಕಿಂತಲೂ ಉತ್ತಮವಾದಂತಹ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದವರು ಹನ್ನೆರಡು ಶತ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ. ಬಸವಣ್ಣ ಭಾರತದ Karl Marx, is an Indian Karl Marx. ನಾವೇನು ಇವತ್ತು ಪ್ರಪಂಚಾದ್ಯಂತ ಎಲ್ಲ ಸಪ್ತಖಂಡಗಳಲ್ಲಿಯೂ ಕೂಡ ಕಾರ್ಲ್ ಮಾರ್ಕ್ಸ್ ಅನ್ನು ಓದ್ತೇವೆ, ಯೂನಿವರ್ಸಿಟಿಯಲ್ಲಿ ಕಾರ್ಲ್ ಮಾರ್ಕ್ಸ್ ಅನ್ನು ಓದ್ತೇವೆ, ಕಾರ್ಲ್ ಮಾರ್ಕ್ಸ್ ಸಿದ್ಧಾಂತಗಳನ್ನು ಓದ್ತೇವೆ, ಸೋಷಿಯಲಿಸಮ್ ಓದ್ತೇವೆ, ಕಮ್ಯುನಿಸಮ್ ಓದ್ತೇವೆ, ಲೆನಿನಿಸಮ್ ಲೆನಿನಿಸಮ್ ಓದ್ತೇವೆ, ಮಾವೋಯಿಸಮ್ ಓದ್ತೇವೆ. ಆ ಎಲ್ಲ ಇಸಮ್ಗಳು, ಆ ಎಲ್ಲ ತತ್ವಗಳನ್ನ ಹನ್ನೆರಡನೇ ಶತಮಾನದಲ್ಲಿ ಈ ಎಲ್ಲ ಆಧುನಿಕ ಚಿಂತಕರಿಗಿಂತ ಮೊದಲೇ ಅಳವಡಿಸಿ ಕ್ರಾಂತಿಯನ್ನು ಮಾಡಿದವರು ಅಣ್ಣ ಬಸವಣ್ಣ.